ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ರೆ Kannada Ladies Tailor ಚಾನಲ್. ಇದು ಫೋರ್ ಡಾಟ್ ಬ್ಲೌಸ್ ಸೀರೀಸ್ನಲ್ಲಿ 7ನೇ ವಿಡಿಯೋ. ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಫೋರ್ ಡಾಟ್ ಬ್ಲೌಸ್ನಲ್ಲಿ ಫ್ರಂಟ್ ಸೈಡ್ ಪಾರ್ಟು ಮತ್ತು ಕ್ರಾಸ್ ಬೆಲ್ಟು ಇದ್ರ ಬಗ್ಗೆ ಥಿಯರಿ ಕ್ಲಾಸಸ್ ವಿಡಿಯೋದಲ್ಲಿ ಈ ಫ್ರಂಟ್ ಸೈಡ್ ಪಾರ್ಟು ಮತ್ತು ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡೋದಕ್ಕೆ ಯಾವ್ಯಾವ ಮೆಜರ್ಮೆಂಟ್ಸ್ ಬರುತ್ತೆ ಮತ್ತು ಎಷ್ಟು ಪಾಯಿಂಟ್ಸ್ ಬರುತ್ತೆ, ಮಾರ್ಕಿಂಗ್ಸ್ ಎಲ್ಲಿ ಬರುತ್ತೆ, ಅದನ್ನು ಏನಂತ ಕರೀತಾರೆ, ಟೋಟಲಾಗಿ ನಿಮಗೆ ಥಿಯರಿ ಕ್ಲಾಸಸ್ಸಲ್ಲಿ ಫ್ರಂಟ್ ಸೈಡ್ ಪಾರ್ಟು ಮತ್ತು ಕ್ರಾಸ್ ಬೆಲ್ಟು ಕಟಿಂಗ್ ಮಾಡೋದಕ್ಕೆ ಮೆಜರ್ಮೆಂಟ್ಸು ವಿತ್ ಮಾರ್ಕಿಂಗ್ಸ್ ಜೊತೆಗೆ ಎಷ್ಟು ಪಾಯಿಂಟ್ಸ್ ಬರುತ್ತೆ ಅಂತ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಎಲ್ರಿಗೂ ಅರ್ಥ ಆಗಿದೆ. ತುಂಬ ಜನ ವೀಡಿಯೋನ ನೋಡಿದ್ದೀರಾ. ಇನ್ನು ಯಾರೆಲ್ಲ ವೀಡಿಯೋನ ನೋಡಿಲ್ವೋ ಈ ವಿಡಿಯೋ ನೋಡ್ತಾ ಇದ್ದರು ನೀವು ಲಾಸ್ಟ್ ವಿಡಿಯೋ ನೋಡಿ. ಲಾಸ್ಟ್ ವಿಡಿಯೋ ನೋಡಿದರೆ ನಿಮಗೆ ಈ ವಿಡಿಯೋ ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಾಗೆ ಇದೊಂದು ಸೀರೀಸ್ ಇದೆ. ನೀವು ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈ ಚಾನಲಲ್ಲಿ ಈ ವಿಡಿಯೋ ಅಂದರೆ ನೀವು ಫಸ್ಟಿಂದ ನೋಡಿ. ವಿಡಿಯೋ 1 2 3 ಅಂತ ಈ ರೀತಿ ಸೀರೀಸ್ ಇರುತ್ತೆ. ಫಸ್ಟಿಂದ ನೋಡಿದರೆ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಇದು 7ನೇ ವಿಡಿಯೋ. ಈ ವಿಡಿಯೋದಲ್ಲಿ ಫ್ರಂಟ್ ಸೈಡ್ ಪಾರ್ಟು ಮತ್ತು ಕ್ರಾಸ್ ಬೆಲ್ಟು ಫೋರ್ ಡಾಟ್ ಬ್ಲೌಸ್ನಲ್ಲಿ ಪೇಪರ್ ಕಟಿಂಗ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಅನ್ನೋದು. ನಿಮಗೆ ಬ್ಯಾಕ್ ಸೈಡ್ ಪಾರ್ಟ್ ಯಾವ ರೀತಿ ನಾನು ತೋರಿಸ್ಕೊಟ್ಟಿದ್ದೀನೋ ಅದೇ ರೀತಿ ಫ್ರಂಟ್ ಸೈಡ್ ಪಾರ್ಟು ಪೇಪರ್ cutting ಒಂದು ಅಳತೆ ಬ್ಲೌಸ್ನ ತೊಗೊಂಡು ಪೇಪರ್ ಕಟಿಂಗಲ್ಲಿ ಮಾರ್ಕಿಂಗ್ಸ್ ಯಾವ ರೀತಿ ಬರುತ್ತೆ, ಯಾವ ರೀತಿ ಕಟಿಂಗ್ ಮಾಡೋದು, ಮತ್ತು ಥಿಯರಿ ಕ್ಲಾಸಸ್ಸಲ್ಲಿ ಕೆಲವು ಪಾಯಿಂಟ್ಸ್ನ ಎಕ್ಸ್ಪ್ಲೇನ್ ಮಾಡೋದಕ್ಕಾಗೋದಿಲ್ಲ, ಅವುಗಳನ್ನ ನಾನು ಕಟಿಂಗಲ್ಲಿ ಪ್ರಾಕ್ಟಿಕಲ್ ಕ್ಲಾಸಸ್ಸಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆನಾ? ಈ ರೀತಿ ಇರುತ್ತೆ ವೀಡಿಯೋಸ್, ತುಂಬ ಚೆನ್ನಾಗಿರುತ್ತೆ. ರೆಗ್ಯುಲರಾಗಿ ಫಾಲೋ ಮಾಡಿ. ಒಂದಿನ ಬಿಟ್ಟು ಒಂದಿನ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ಹೊಸದಾಗಿ ಟೈಲರಿಂಗ್ ಕೆಲಸ ಕಲಿತಾ ಇದ್ದೀರಂದರೆ ನಿಮಗೆ 100% ಈ ಸೀರೀಸ್ ಕಂಪ್ಲೀಟ್ ಆಗೋದ್ರೊಳಗಡೆ ನೀವು ಪರ್ಫೆಕ್ಟ್ ಟೈಲರ್ ಆಗ್ತೀರಾ. ಕಟಿಂಗ್ ಮಾಡೋದಾಗಿರ್ಬೋದು ಇಲ್ಲ ಸ್ಟಿಚಿಂಗ್ ಮಾಡೋದಾಗಿರ್ಬೋದು, ಎರಡೂ ಕಲ್ತ್ಕೊಳ್ತೀರಾ, ಪರ್ಫೆಕ್ಟ್ ಟೈಲರ್ ಆಗ್ತೀರಾ. ಓಕೆನಾ? ಹಾಗೆ ಹೊಸದಾಗಿ ಈ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್, ಇದು ಹೊಸ ಚಾನಲ್ಲು, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಅದರಲ್ಲಿ ಆಲ್ ನೋಟಿಫಿಕೇಷನ್ ಅಂತಿರುತ್ತೆ, ಆ ಆಪ್ಷನ್ನ ನೀವು ಆನ್ ಮಾಡಿ ಇಟ್ಕೊಂಡ್ರೇ ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ನೀವು ಆ ವಿಡಿಯೋನ ಕ್ಲಿಕ್ ಮಾಡಿ ನೋಡ್ಬೋದು. ಹೊಸ ಚಾನಲ್ ಆಗಿರೋದ್ರಿಂದ ಯೂಟ್ಯೂಬ್ ನೋಟಿಫಿಕೇಷನ್ ಬೇಗ ಕಳಿಸೋದಿಲ್ಲ, ವೀಡಿಯೋಸ್ನ ಸಜೆಸ್ಟ್ ಮಾಡೋದಿಲ್ಲ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದರೆ ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದು ಖಂಡಿತವಾಗ್ಲೂ ಅದರಲ್ಲಿ ಆಲ್ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ಮಾತ್ರ ನೋಟಿಫಿಕೇಷನ್ ಬರುತ್ತೆ. ಇದೊಂದು ನೀವು ದೃಷ್ಟಿಲಿ ಇಟ್ಕೊಂಡು ರೆಗ್ಯುಲರಾಗಿ ವೀಡಿಯೋಸ್ನ ಫಾಲೋ ಮಾಡಿ. ಈಗ ನಿಮಗೆ front side part with cross belt ಒಂದು ಅಳತೆ ಬ್ಲೌಸ್ನ ತೊಗೊಂಡು ಪೇಪರ್ ಕಟಿಂಗ್ ಮಾಡಿ ಇನ್ನಷ್ಟು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ಕೊಡ್ತೀನಿ ನೋಡಿ. ಇದು back side part paper cutting. ನಿಮಗೆ ಬ್ಯಾಕ್ ಸೈಡ್ ಪಾರ್ಟು ಪೇಪರ್ ಕಟಿಂಗಲ್ಲಿ ಪಾಯಿಂಟ್ ವೈಸ್ ಎಕ್ಸ್ಪ್ಲೇನ್ ಮಾಡಿ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡಿ ತೋರಿಸಿದ್ದೀನಿ. ಸೊ ಅದೇ ರೀತಿಯೇ ಫ್ರಂಟ್ ಸೈಡ್ ಪಾರ್ಟು ನಿಮಗೆ ಪಾಯಿಂಟ್ ವೈಸು ಒಂದೊಂದಾಗಿ ಫಸ್ಟ್ ಪಾಯಿಂಟ್ ಯಾವುದು, ಸೆಕೆಂಡ್ ಪಾಯಿಂಟ್ ಯಾವುದು, ಅದು ಮೆಜರ್ಮೆಂಟ್ ಏನಂತ ಕರೀತಾರೆ, ಯಾವ ರೀತಿ ಮಾರ್ಕಿಂಗ್ ಮಾಡೋದಂತ ಪಾಯಿಂಟ್ ವೈಸ್ ಎಕ್ಸ್ಪ್ಲೇನ್ ಮಾಡ್ತಾ ನಿಮಗೆ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡ್ತೀನಿ. ಲಾಸ್ಟ್ ವೀಡಿಯೋದಲ್ಲಿ ಥಿಯರಿ ಕ್ಲಾಸಸ್ ವಿಡಿಯೋದಲ್ಲಿ ನಿಮಗೇನು ಕಂಪ್ಲೀಟ್ ಡೀಟೇಲ್ಸ್ನ ಎಕ್ಸ್ಪ್ಲೇನ್ ಮಾಡಿದ್ದೀನೋ ಅದಕ್ಕಿಂತ ಇನ್ನೂ ಒಂದು 2-3 ಪಾಯಿಂಟ್ ಜಾಸ್ತಿ ಬರ್ಬೋದು. ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ಫ್ರಂಟ್ ಸೈಡ್ ಪಾರ್ಟ್ ನಾವು ಕಟಿಂಗ್ ಮಾಡೋದಕ್ಕೆ ಪೇಪರ್ ಕಟಿಂಗ್ ಆಗಿರ್ಬೋದು, ಇಲ್ಲ ಲೈನಿಂಗ್ ಮೇಲೇ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡೋದಾಗಿರ್ಬೋದು.
ನಿಮ್ಗೇನಂದರೆ ಹೊಸ್ದಾಗಿ ಕಲಿಯೋರಿಗೆ ಒಂದು ಭಯ ಇರಬಾರ್ದು ಅಂತ ಫಸ್ಟ್ ಪೇಪರ್ ಕಟಿಂಗ್ ಮಾಡಿ ನಿಮಗೆ ಪ್ರಾಕ್ಟೀಸ್ನ ಮಾಡಿಸ್ತಾ ಇದ್ದೀನಿ. ಅದಾದ ನಂತರ ಲೈನಿಂಗ್ ಮೇಲೆ ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ಜೊತೆಗೆ ನೀವು ಕಟಿಂಗ್ ಮಾಡಬೇಕಂದ್ರೆ ಈಗ ನಾನು ಬ್ಯಾಕ್ ಸೈಡ್ ಪಾರ್ಟ್ ಪೇಪರ್ನ ತೊಗೊಂಡು ಕಟಿಂಗ್ ಮಾಡಿದ್ದೀನಿ, ನನ್ನ ಹತ್ರ ಅದೇ ಪೇಪರ್ ಇದೆ. ನೀವು ಇದೇ ರೀತಿಯೇ ಒಂದು ಪೇಪರ್ ತೊಗೊಂಡು ಕಟ್ ಮಾಡಿದರೆ ನಿಮ್ಮ ಹತ್ರ ಪೇಪರ್ ಇದ್ದರೆ ಕಂಟಿನ್ಯೂಷನ್ ಆಗೇ ಇರುತ್ತೆ. ನೀವು ವೀಡಿಯೋ ನೋಡಿ ಸುಮ್ಮನೆ ಆಗೋದು ಮತ್ತು ಯಾವಾಗ ನಿಮಗೆ ಫ್ರೀ ಟೈಮಲ್ಲಿ ನೀವು ಯಾವಾಗ ಮತ್ತೆ ವೀಡಿಯೋ ನೋಡಿಕೊಂಡು ಪ್ರಾಕ್ಟೀಸ್ ಮಾಡೋದು, ಈ ರೀತಿ ಮಾಡ್ತಾ ಬಂದರೆ ಬೇಗ ಮರ್ತು ಹೋಗ್ತೀರ. ಸೊ ನಾನು ರೆಗ್ಯುಲರಾಗಿ ಒಂದಿನ ಬಿಟ್ಟು ಒಂದಿನ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಅದರಲ್ಲಿ ಏನು ಮಾರ್ಕಿಂಗು ಕಟಿಂಗು ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನೋ ಅವತ್ತಿನ ವೀಡಿಯೋ ಪ್ರಕಾರ ನೀವು ಅದನ್ನು ಕಂಪ್ಲೀಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂಷನ್ ಇರುತ್ತಲ್ಲ, ಅದನ್ನು ಆವಾಗ ಕಂಪ್ಲೀಟ್ ಮಾಡಿ. ಈ ರೀತಿ ಬನ್ನಿ. ನೀವೀಗ ವೀಡಿಯೋ ನೋಡ್ಕೊಳ್ತಾ ನಾನು ಮಾರ್ಕಿಂಗ್ ಮಾಡಿ ತೋರಿಸ್ತೀನಿ. ಫ್ರಂಟ್ ಸೈಡ್ ಪಾರ್ಟು ಮತ್ತು ಕ್ರಾಸ್ ಬೆಲ್ಟು ಅದೇ ರೀತಿ ಮಾರ್ಕಿಂಗ್ ಮಾಡಿ. ಫಸ್ಟು ನೀವು ಬ್ಯಾಕ್ ಸೈಡ್ ಪಾರ್ಟ್ ಏನಾದರೂ ಕಟ್ ಮಾಡ್ಕೊಂಡಿರೋದಿದ್ದರೆ ಓಕೆನಾ, ಅದನ್ನು ಈ ರೀತಿ ಹಾಕ್ಕೊಳ್ಬೇಕು. ಫ್ರಂಟ್ ಸೈಡ್ ಪಾರ್ಟಲ್ಲಿ ಲೈನಿಂಗ್ ಇದು ಪೇಪರು, ಇದು ಬ್ಯಾಕ್ ಸೈಡ್ ಪಾರ್ಟು ಈ ಕಡೆ ಸೈಡ್ ಇತ್ತು ಓಕೆನಾ, ಈ ರೀತಿ ಇತ್ತು. ಕಟ್ ಮಾಡ್ಕೊಂಡ ನಂತರ ಈ ರೀತಿ ಇದೆ. ಇದನ್ನು ಯಾವುದಾದ್ರೂ ಒಂದು ಸೈಡ್ ಈ ರೀತಿ ಪೇಪರ್ ಆಗಿರೋದ್ರಿಂದ ಯಾವ ಸೈಡ್ ಬೇಕಾದರೂ ಹಾಕ್ಕೊಳ್ಳಿ, ಏನು ಸಮಸ್ಯೆ ಇಲ್ಲ. ಸ್ಪೇಸ್ ನೋಡ್ಕೊಳ್ಳಿ, ನಿಮಗೆ ಕರೆಕ್ಟಾಗಿ ಸ್ಪೇಸ್ ಇರಬೇಕು. ಆ ರೀತಿ ನೋಡಿಕೊಂಡು ಈ ಬ್ಯಾಕ್ ಸೈಡ್ ಪಾರ್ಟು ಈ ರೀತಿ ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಬ್ಯಾಕ್ ಸೈಡ್ ಪಾರ್ಟ್ನ ತೊಗೊಂಡು ಫಸ್ಟು ಮೇಲ್ಗಡೆ ಸೈಡ್ ಶೋಲ್ಡರು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಹಾರ್ಮೋಲ್ ರೌಂಡಿಂಗು, ಮತ್ತು ಈ ಕಡೆ ಸೈಡು ಉಕ್ಸ್ ಪಟ್ಟಿ ಸೈಡು ಸ್ಟ್ರೈಟಾಗಿ ಮಾರ್ಕ್ ಮಾಡಬೇಕು. ಮತ್ತು ಬ್ಯಾಕ್ ಸೈಡ್ ಲೆಂತ್ಗೆ ಆ ಕಡೆ ಸೈಡ್ ಈ ಕಡೆ ಸೈಡ್ ಒಂದು ಪಾಯಿಂಟ್ ಮಾಡ್ಕೊಳ್ಬೇಕು. ಇದು ಚೆಸ್ಟ್ ಮೆಜರ್ಮೆಂಟು, ಇದು ನೆಕ್ ವಿಡ್ತು. ಇದು ನಿಮಗೆ ಫಸ್ಟ್ ಪಾಯಿಂಟು ಓಕೆನಾ. ಫಸ್ಟ್ ಪಾಯಿಂಟ್ ಏನು ಅಂದರೆ ಬ್ಯಾಕ್ ಸೈಡ್ ಪಾರ್ಟ್ನ ನಾವು ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಪೇಪರ್ ಮೇಲೆ ಈ ರೀತಿ ಹಾಕೊಂಡ ನಂತರ ಶೋಲ್ಡರು, ನೆಕ್ ವಿಡ್ತು ಈ ಕಡೆ ಸೈಡ್ ಸ್ಟ್ರೈಟಾಗಿ ಮಾರ್ಕ್ನ ಮಾಡ್ಕೊಳ್ಳೋದು, ಮತ್ತು armhole rounding, chest point, back blouse length, ಈ ಮಾರ್ಕಿಂಗ್ಸ್ ಎಲ್ಲ ಟೋಟಲ್ ಸೇರಿ ಒಂದೇ ಪಾಯಿಂಟಾಗಿ ಕನ್ಸಿಡರ್ ಮಾಡಿದ್ದೀನಿ. ಇದು ಫಸ್ಟ್ ಪಾಯಿಂಟು. ಕಂಪ್ಲೀಟ್ ಈ ಮಾರ್ಕಿಂಗ್ಸ್ ಎಲ್ಲ ಮಾರ್ಕಿಂಗ್ ಮಾಡ್ಕೊಂಡ ನಂತರ ಈಗ ಈ ಬ್ಯಾಕ್ ಸೈಡ್ ಪಾರ್ಟ್ನ ತೆಗೆದು ನಾವು ಸೈಡ್ಗೆ ಇಟ್ಕೊಳ್ಬೇಕು. ನಮಗೆ ನೋಡಿ ಇದು ಚೆಸ್ಟ್ ಪಾಯಿಂಟು, ಇದು ನೆಕ್ ವಿಡ್ತು, ಶೋಲ್ಡರು, ಇದು ಹಾರ್ಮೋಲ್ ರೌಂಡಿಂಗು, ಈ ಮಾರ್ಕಿಂಗು ಏನಿದೆಯೋ ಆ ಕಡೆ ಸೈಡು ಮತ್ತು ಈ ಕಡೆ ಸೈಡ್, ಇದು ಬ್ಯಾಕ್ ಸೈಡ್ ಲೆಂತು. ಇದನ್ನು ಏನು ಮಾಡಬೇಕಂದ್ರೆ ಈ ಎರಡು ಮಾರ್ಕಿಂಗ್ಸ್ನ ಸ್ಕೇಲ್ ತೊಗೊಂಡು ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಬೇಕು ಓಕೆನಾ. ಈಗ ನಮಗಿದೊಂದು ಬಾಕ್ಸ್ ಟೈಪ್ ಆಯಿತು ಓಕೆ. ಇದು first point. Next second point ಬಂದುಬಿಟ್ಟು ಫ್ರಂಟ್ ಸೈಡು ನೆಕ್, ಫ್ರಂಟ್ ನೆಕ್ಕು ಅಳತೆ ಬ್ಲೌಸಿಂದ ಯಾವ ರೀತಿ ತೊಗೊಳ್ತೀರ ಅಂದರೆ ಈಸಿ ಎಕ್ಸ್ಪ್ಲೇನ್ ಮಾಡ್ತೀನಿ ಈಸಿಯಾಗಿ. ಅಳತೆ ಬ್ಲೌಸ್ನ ಈ ರೀತಿ ನೀಟಾಗಿ ಹಾಕ್ಕೊಳ್ಳಿ. ಫಸ್ಟು ಡಾಟ್ಸ್ನ ಈ ರೀತಿ ಡೌನ್ ಸೈಡು, ಈ ರೀತಿ ಡೌನ್ ಸೈಡು ನೀವು ಡಾಟ್ಸ್ನ ತಗೊಂಡು ಬರೀ ಫ್ರಂಟ್ ಸೈಡ್ ಪಾರ್ಟಲ್ಲಿ ಉಕ್ಸ್ ಪಟ್ಟಿ ಸೈಡ್ ಮಾತ್ರನೇ, ಫ್ರಂಟ್ ಸೈಡ್ ಪಾರ್ಟ್ ಮಾತ್ರನೇ ತೊಗೊಂಡು ಈ ಡಾಟ್ಸ್ ಎಲ್ಲ ಈ ರೀತಿ ಸ್ವಲ್ಪ ಸರಿ ಮಾಡ್ಕೊಳ್ಳಿ ನೀಟಾಗಿ. ಈ ರೀತಿ ಕಾಣಿಸ್ತಾ ಇದೆಯಲ್ವ? ಟೇಪ್ನ ಜಸ್ಟ್ ಈ ರೀತಿ ಸ್ಟ್ರೈಟಾಗಿ ಇಟ್ಕೊಳ್ಳಿ. ಸ್ಟ್ರೈಟಾಗಿ ಇಟ್ಕೊಂಡು ಎಷ್ಟು ಇಂಚ್ ಇದೆ ನೋಡ್ಕೊಳ್ಳಿ. ಇದು 6.5 ಇಂಚ್ ರೆಡಿ ಇದೆ, ಓಕೆನಾ? ಅದನ್ನು ಅಳತೆ ಮಾಡಿಕೊಂಡ ನಂತರ ಮೇಲ್ಗಡೆ ಮಾರ್ಕಿಂದನೂ ನಾವು ಟೋಟಲಾಗಿ ಮಾರ್ಕ್ ಮಾಡ್ತಾಯಿದ್ದೀವಿ, ನೋಡ್ಕೊಳ್ಬೋದು. ಮೇಲ್ಗಡೆ ಮಾರ್ಕಿಂದ ಮಾರ್ಕ್ ಮಾಡ್ತಾ ಇರೋದ್ರಿಂದ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕು. ಯಾಕಂದರೆ ಆಲ್ರೆಡಿ ಬ್ಯಾಕ್ ಸೈಡ್ ಪಾರ್ಟಲ್ಲಿ ನಾವಿಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ತೊಗೊಂಡಿರ್ತೀವಿ, ಓಕೆನಾ? ಇದು ನೆನಪಿದೆಯಾ? ಇದು ಬ್ಯಾಕ್ ಸೈಡ್ ಪಾರ್ಟಲ್ಲಿ ಅರ್ಧ ಇಂಚ್ ತೊಗೊಂಡಿರ್ತೀವಿ. ಸೊ ಹಾಗಾಗಿ ಈಗ ನಾನು ತೊಗೊಂಡಂಥ ಡೀಪು ಅಳತೆ ಬ್ಲೌಸಲ್ಲಿ 6.5 ಇದೆ. ನಾವೇನಂದರೆ ಮೇಲ್ಗಡೆಯಿಂದ ಮಾರ್ಕ್ ಮಾಡ್ತೀವಿ ಡೈರೆಕ್ಟಾಗಿ. ಸೊ ಹಾಗಾಗಿ ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು ಮಾರ್ಕ್ ಮಾಡ್ಕೊಳ್ಬೇಕು, ಕನ್ಫ್ಯೂಸ್ ಆಗಬೇಡಿ. ಇದು ಸೆಕೆಂಡ್ ಪಾಯಿಂಟು. ಇಲ್ಲಿ ನೆಕ್ ವಿಡ್ತ್ ಇದೆ, ಆ ನೆಕ್ ವಿಡ್ತ್ ಏನಿದೆಯೋ ಆ ನೆಕ್ ವಿಡ್ತ್ನ ಈ ರೀತಿ ಸ್ಟ್ರೈಟ್ ಮಾರ್ಕ್ ಮಾಡ್ಕೊಳ್ಬೇಕು. ಇದು ನೀವು ಶೇಪ್ ನೆಕ್ಕು ಇಲ್ಲ ಯಾವುದಾದ್ರೂ ನೆಕ್ ನೀವು ಮಾರ್ಕ್ ಮಾಡ್ಕೊಳ್ಬೋದು, ರೌಂಡ್ ನೆಕ್ಕು. ಇದನ್ನು ನಾವು ಈ ಮಾರ್ಕ್ ಏನಿದೆ ಈ ಮಾರ್ಕ್ ಒಳಗಡೆನೆ ಮಾರ್ಕ್ ಮಾಡ್ಕೊಳ್ಬೇಕು ಈ ರೀತಿ. ಇದು ಬೇಕು ಅಂದರೆ ನಾವು ಇನ್ನು ಸ್ವಲ್ಪ ಬ್ರಾಡ್ ಇದನ್ನು ಜಾಸ್ತಿ ಮಾಡ್ಕೊಳ್ಬೋದು, ಓಕೆನಾ? ಅದು ಕಸ್ಟಮರ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಬೇಕಾದರೆ ಬ್ರಾಡ್ ಇನ್ನೂ ಒಂದು ಅರ್ಧ ಇಂಚ್ವರೆಗೂ ಇಲ್ಲಿಂದ ಜಾಸ್ತಿ ಮಾಡ್ಬೋದು, ಬಟ್ ಇಲ್ಲಿ ಮಾತ್ರ ಅಷ್ಟೇ ಇರಬೇಕು. ಈ ಕೆಳಗಡೆ ಸೈಡ್ ನಾವು ಬ್ರಾಡ್ ಜಾಸ್ತಿ ಮಾಡ್ಬೋದು, ಮೇಲ್ಗಡೆ ಸೈಡು ನೆಕ್ ವಿಡ್ತ್ ಎಷ್ಟಿರುತ್ತೋ ಅಷ್ಟೇ ಇರಬೇಕು, ಓಕೆನಾ? ನೀವು ಫಸ್ಟ್ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ, ಮುಂದೆ ಹೋಗ್ತಾ ಹೋಗ್ತಾ ಅದು ಬ್ರಾಡ್ ಅಡ್ಜಸ್ಟ್ಮೆಂಟಿಂಗ್ ಮಾಡೋದು ಕಲ್ತ್ಕೊಳ್ಬೋದು. ಇದು ಸೆಕೆಂಡ್ ಪಾಯಿಂಟು, ಇದಾಯ್ತಲ್ವ? ನೆಕ್ಸ್ಟು ಥರ್ಡ್ ಪಾಯಿಂಟು ನಮಗೆ centre dot, main important centre dot. ಅದನ್ನು ನಾವು ಥರ್ಡ್ ಪಾಯಿಂಟಾಗಿ ತೊಗೊಳ್ಬೇಕು. ಈ ಅಳತೆ ಬ್ಲೌಸ್ನಲ್ಲಿ ನಮಗೆ ಈ ರೀತಿ ರಿವರ್ಸ್ ಮಾಡ್ಕೊಳ್ಳಿ ಬ್ಲೌಸ್ನ. ಮೇಲ್ಗಡೆ ಸೈಡು ಶೋಲ್ಡರ್ ಸ್ಟಿಚ್ ಇರುತ್ತಲ್ವ, ಆ ಶೋಲ್ಡರ್ ಸ್ಟಿಚ್ಚಿಂದ ಟೇಪ್ನ ಈ ರೀತಿ ಸ್ಟ್ರೈಟಾಗಿ ಇಟ್ಕೊಂಡು ಟೋಟಲ್ಲು ಎಷ್ಟು ಇಂಚಿದೆ ಈ ಡಾಟ್ ಲೆಂತು ಅನ್ನೋದನ್ನು ಅಪೆಕ್ಸ್ ಪಾಯಿಂಟು ಅಳತೆ ಮಾಡ್ಕೊಳ್ಳಿ. ಮತ್ತು ಅಲ್ಲಿಂದ ಈ ಬ್ರೆಸ್ಟ್ ಲೆಂತ್ ಅಂದರೆ ಈ ಸೆಂಟ್ರ್ ಡಾಟ್ ಇರುತ್ತಲ್ವ ಈ ಲೆಂತು ಇದು ಎಷ್ಟಿದೆ ಅನ್ನೋದು ಅಳತೆ ಮಾಡ್ಕೊಳ್ಳಿ. ಈ ರೀತಿ ಅಳತೆ ಮಾಡಿಕೊಂಡ ನಂತರ ಈಗ ನೋಡಿ, ಅಳತೆ ಬ್ಲೌಸ್ನಲ್ಲಿ 10 ಇಂಚ್ ರೆಡಿ ಇದೆ. ಸೊ ಮೇಲ್ಗಡೆ ಮಾರ್ಕಿಂದ ಮಾರ್ಕ್ ಮಾಡ್ತಾ ಇರೋದ್ರಿಂದ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕಂದ್ರೆ 10.5 ನೀವು ತೊಗೊಂಡ್ರು ಅಷ್ಟೇ. ಮತ್ತು ಅಲ್ಲಿಂದ ಇದು 12 ಕಾಲಿದೆ, ಸೊ ಅರ್ಧ ಇಂಚ್ ಎಕ್ಸ್ಟ್ರಾ ಅಂದರೆ 12.75.
ಈ ಮಾರ್ಜಿನ್ ಹತ್ರನೇ ನೀವು ಕನ್ಫ್ಯೂಸ್ ಆಗೋದು. ಮಾರ್ಜಿನ್ನು ನಾನು ಅದಕ್ಕೆ ನಿಮಗೆ ಬ್ಯಾಕ್ ಸೈಡ್ ಪಾರ್ಟಲ್ಲಿ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈ ಫ್ರಂಟ್ ಸೈಡ್ ಪಾರ್ಟಲ್ಲಿ ನಾವೆಲ್ಲದಕ್ಕೂ ಅರ್ಧ ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡೇ ಮಾರ್ಕ್ ಮಾಡಬೇಕು. ನೆಕ್ ಆಗಿರ್ಬೋದು, ಈ ಡಾಟ್ ಆಗಿರ್ಬೋದು, ಮತ್ತು ಎಕ್ಸ್ಟ್ರಾ ಲೆಂತ್ ಆಗಿರ್ಬೋದು, ಇದು ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡೇ ಮಾರ್ಕ್ ಮಾಡಬೇಕು. ಯಾಕಂದರೆ ಮೇಲ್ಗಡೆಯಿಂದ ಮಾರ್ಕ್ ಮಾಡ್ತೀವಿ. ಅದನ್ನು ಬಿಟ್ಟು ನೀವು ಮಾರ್ಕ್ ಮಾಡೋದನ್ನು ಕಲ್ತ್ಕೊಂಡಿದ್ದೀರ ಅಂದರೆ ಬಿಟ್ಟು ಮಾರ್ಕ್ ಮಾಡ್ಬೋದು. ಓಕೆ, ಅದು ನಿಮ್ಮ ಇಷ್ಟ. ನೆಕ್ಸ್ಟು ಸ್ಕೇಲ್ನ ಈ ರೀತಿ ಸ್ಟ್ರೈಟಾಗಿ ಇಟ್ಕೊಂಡು ಈ ಶೋಲ್ಡರ್ ಪಟ್ಟಿ ಸೆಂಟ್ರಿಗೆ ಈ ಡಾಟ್ನ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಈ ಶೋಲ್ಡರ್ ಪಟ್ಟಿ ಸೆಂಟ್ರಿಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇದನ್ನು ನಾವು ಅಳತೆ ಬ್ಲೌಸಿಂದನೂ ತೊಗೊಳ್ಬೋದು. ಕೆಲವೊಂದು ಟೈಮಲ್ಲಿ ಏನಾಗುತ್ತೆ ಅಂದರೆ ಈ ಅಳತೆ ಬ್ಲೌಸ್ನಲ್ಲಿ ಈ ವಿಡ್ತ್ ಅನ್ನೋದು ಅಷ್ಟು ಪರ್ಫೆಕ್ಟ್ ಇರೋದಿಲ್ಲ, ತುಂಬ ಈ ಕಡೆ ಸೈಡ್ ಇರುತ್ತಿಲ್ಲ, ಆ ಕಡೆ ಸೈಡ್ ಇರುತ್ತೆ. ಸೊ ಹಾಗಾಗಿ ಏನು ಮಾಡ್ತೀರಂದರೆ ಈ ಶೋಲ್ಡರ್ ಪಟ್ಟಿ ಸೆಂಟರ್ಗೆ ತೊಗೊಳ್ಳಿ. ಮತ್ತು ಅಳತೆ ಬ್ಲೌಸ್ನಲ್ಲಿ ಸಾರಿ ಈ ಡಾಟ್ ಇರುತ್ತೆ. ಕೆಲವು ಟೈಮ್ ಏನು ಮಾಡಿರ್ತಾರೆ ಅಂದರೆ ಈ ಡಾಟ್ನ ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿರ್ತಾರೆ. ಅದನ್ನು ಒಂದು ಸ್ವಲ್ಪ ನೀವು ಲೆಕ್ಕ ಹಾಕ್ಕೊಳ್ಬೇಕು. ಈ ರೀತಿ ಸ್ಟ್ರೈಟಾಗಿ ಇಟ್ಕೊಂಡು ಈ ರೀತಿ ನೋಡ್ಕೊಳ್ಳಿ, ಆಗಲೇ ಗೊತ್ತಾಗುತ್ತೆ ಈ ಕ್ರಾಸ್ ಲೈನ್ ಎಲ್ಲಿ ಬರುತ್ತೆ ಅಂತ. ಇದು 1 ಇಂಚಿದೆ, ಅಂದರೆ ಈ ಕಡೆ ಸೈಡು 1 ಇಂಚು, ಆ ಕಡೆ ಸೈಡು 1 ಇಂಚು. ಈಗ ನಮಗೆ ಮೂರನೇ ಪಾಯಿಂಟು ಈ ಸೆಂಟ್ರ್ ಡಾಟ್ ಲೆಂತು ಮತ್ತು ವಿಡ್ತು ಕಂಪ್ಲೀಟ್ ಆಗಿದೆ. ಓಕೆ, ನೆಕ್ಸ್ಟು ನಾಲ್ಕನೇ ಪಾಯಿಂಟು. ಈ ನಾಲ್ಕನೇ ಪಾಯಿಂಟ್ ಬಂದುಬಿಟ್ಟು ಇನ್ನು ಮಿಕ್ಕಿರುವಂಥ 3 ಡಾಟ್ಸ್. ಈ 3 ಡಾಟ್ಸ್ನ ಯಾವ ರೀತಿ ಫಸ್ಟ್ ಮೆಜರ್ ಮಾಡ್ಕೊಳ್ಬೇಕು ಅಂದರೆ ಈ ಸೆಂಟ್ರ್ ಡಾಟ್ ಇರುತ್ತಲ್ವ, ಈ ಸೆಂಟ್ರ್ ಡಾಟಿಂದ ಓಕೆನಾ ಒಂದೊಂದು ಡಾಟು ಎಷ್ಟು ಗ್ಯಾಪ್ ಇದೆ ಅಂತ ನೋಡ್ಕೊಳ್ಬೇಕು. ಇದರಲ್ಲಿ ನೋಡಿ ಇನ್ನೊಂದು ನೆನಪಿನಲ್ಲಿ ಇಟ್ಕೊಳ್ಳಿ, ಕೆಲವು ಟೈಮ್ ಏನಾಗುತ್ತೆ ಅಂದರೆ ಅಳತೆ ಬ್ಲೌಸ್ನಲ್ಲಿ ತುಂಬ ಗ್ಯಾಪ್ ಇರುತ್ತೆ. ಅಂದರೆ ಒಂದು ಡಾಟಿಂದ ಒಂದು ಡಾಟ್ಗೆ ತುಂಬ ಗ್ಯಾಪ್ ಇರುತ್ತೆ, ಆದರೂ ಫಿಟ್ಟಿಂಗ್ ಇರುತ್ತೆ. ಓಕೆನಾ, ಕೆಲವರು ಅಡ್ಜಸ್ಟ್ ಮಾಡ್ಕೊಳ್ತಾರೆ. ಹಳೆ ಬ್ಲೌಸ್ ಆಗಿರೋದ್ರಿಂದ ಫಸ್ಟ್ ಟೈಮು ಸ್ಟಿಚ್ ಮಾಡಿಸಿದಾಗ ಹೊಸ ಕ್ಲಾತ್ ಆಗಿರುತ್ತೆ, ಅದನ್ನು ಹಾಕ್ಕೊಂಡ ನಂತರ ನೀರಲ್ಲಿ ಹಾಕಿದ ನಂತರ ಅದು ಹಳೇದಾದಮೇಲೆ ಫಿಟ್ಟಿಂಗ್ ಒಂದು ಸ್ವಲ್ಪ ಟೈಟಾಗಿ ಕೂತ್ಕೊಳ್ತಾ ಇರುತ್ತೆ. ಸೊ ಆ ಕಾರಣದಿಂದ ಏನು ಮಾಡ್ತಾರೆ ಅಂದರೆ ಈ ಡಾಟ್ಸ್ ಈ ರೀತಿ ಇದ್ರೂ ಅಡ್ಜಸ್ಟ್ ಮಾಡ್ಕೊಳ್ತಾರೆ. ಕೆಲವು ಟೈಮ್ ನಮಗೆ ಡಾಟ್ಸ್ ಅನ್ನೋದು ತುಂಬ ಗ್ಯಾಪ್ ಇರುತ್ತೆ. ಈಗ ಈ ಅಳತೆ ಬ್ಲೌಸ್ನಲ್ಲೂ ಅಷ್ಟೇ ತುಂಬ ಗ್ಯಾಪ್ ಇದೆ. ಬಟ್ ಏನಂದರೆ ಈ ರೀತಿ ತುಂಬ ಗ್ಯಾಪ್ ಇದ್ದರೂ ನಾವು ಅದನ್ನು ಯಾವ ರೀತಿ ಅಡ್ಜಸ್ಟ್ ಮಾಡ್ಕೊಳ್ಬೋದು ಅನ್ನೋದನ್ನು ನಾನು ಮುಂದೆ ನಿಮಗೆ ತಿಳಿಸ್ಕೊಡ್ತೀನಿ. ಜನರಲ್ಲಾಗಿ ಒಂದು ಸಿಂಪಲ್ ಪಾಯಿಂಟ್ ತಿಳಿಸ್ಬೇಕು ಅಂದರೆ, ಇದು ತುಂಬ ಗ್ಯಾಪ್ ಇದೆ ಅಂತ ನಿಮ್ಗೇನಾದರೂ ಅನಿಸಿದರೆ ಈ ಸೆಂಟ್ರ್ ಡಾಟಿಂದ ಪ್ರತಿ ಡಾಟ್ಗೆ 2 ಇಂಚ್ ಅಂತರ ಇರಲಿ, ಸಾಕಾಗುತ್ತೆ. ಈ ರೀತಿ ಒಂದು 2 ಇಂಚ್ ಗ್ಯಾಪಲ್ಲಿ ಈ ಸೆಂಟ್ರ್ ಡಾಟಿಂದ ಒಂದು ಡಾಟಿಂದ ಒಂದು ಡಾಟ್ಗೆ 2 ಇಂಚ್ ಅಂತರದಲ್ಲಿ ಮಾರ್ಕಿಂಗ್ ಮಾಡ್ಕೊಂಡ್ರೆ ಆಯಿತು. ಇದರಲ್ಲೇ ನೋಡಿ ಜನರಲ್ಲಾಗಿ ಒಂದೊಂದು ಚೆಸ್ಟ್ ಮೆಜರ್ಮೆಂಟ್ಗೆ ಒಂದೊಂದು ಡಾಟ್ ಹಿಡ್ದು ಬರುತ್ತೆ.
ನಿಮಗೇನಂದರೆ ಅದರ ಈ ಡಾಟ್ಸ್ ಬಗ್ಗೆನೇ ಸಪ್ರೇಟ್ ವೀಡಿಯೋ ಮಾಡ್ತೀನಿ, ಅದರಲ್ಲಿ ನಿಮ್ಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ನಿಮಗೆ ಇದ್ರ ಬಗ್ಗೆ ಒಂದು ಐಡಿಯಾ ಬಂದಿಲ್ಲ ಅಂದರೆ ಈ ರೀತಿ ಜನರಲಾಗಿ ಒಂದು 2 ಇಲ್ಲ 2.5 ಇಂಚ್ ಅಂತರದಲ್ಲಿ ನೀವು ಮಾರ್ಕ್ ಮಾಡಿ. ಫಿಟ್ಟಿಂಗ್ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ, ನಿಮಗೆ ಆಲ್ಟ್ರೇಷನ್ ಬಂತು ಅಂದರೆ ಅದನ್ನು ಸರಿ ಮಾಡೋದು ನಾನು ಹೇಳ್ಕೊಡ್ತೀನಿ. ಒಟ್ಟು ಡೀಟೇಲಾಗಿ ನಾನು ನಿಮಗೆ ಹಂತ ಹಂತವಾಗಿ ತಿಳಿಸ್ತೀನಿ. ಕೆಲವು ಅಳತೆ ಬ್ಲೌಸಲ್ಲಿ ಏನಾಗುತ್ತೆ ಅಂದರೆ ತುಂಬ ಗ್ಯಾಪ್ ಇರುತ್ತೆ, ಅಂದರೆ ಒಂದು 3 ಇಂಚು, 3.5, 4 ಇಂಚು ಇಷ್ಟು ಗ್ಯಾಪ್ ಬಂದುಬಿಡುತ್ತೆ. ಓಕೆನಾ? ಅದು ಕರೆಕ್ಟ್ ಅಲ್ಲ. ಸೊ ಹಾಗಾಗಿ ಒಂದು 2.5, 2, 2.5, 3 ಇಂಚು ಗ್ಯಾಪಲ್ಲಿದ್ದರೆ ಸರಿ ಹೋಗುತ್ತೆ. ಅದರ ಪ್ರಕಾರ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡ ನಂತರ ಈ ಎಲ್ಲ ಡಾಟ್ಸ್ನ ಈ ರೀತಿ ಹಾರ್ಮೋಲ್ ಶೇಪ್ ಕಡೆ ಮತ್ತು ಸೈಡ್ ಫಿಟ್ಟಿಂಗ್ ಕಡೆ ಈ ರೀತಿ ಜನರಲಾಗಿ ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? ಇದು 4ನೇ ಪಾಯಿಂಟು. ನೆಕ್ಸ್ಟ್ 5ನೇ ಪಾಯಿಂಟ್ ಬಂದುಬಿಟ್ಟು ನಮಗೆ ಈ ಶೇಪ್ ಬರಬೇಕು ಕ್ರಾಸ್ ಬೆಲ್ಟ್ಗೆ. ಸೊ ಅದಕ್ಕೆ ಏನು ಮಾಡ್ತೀರ ಅಂದರೆ ನೋಡಿ, ಈ ಉಕ್ಸ್ ಪಟ್ಟಿ ಇರುತ್ತಲ್ವ, ಈ ಡೀಪಿಂದ ಈ ಕ್ರಾಸ್ ಬೆಲ್ಟ್ ಜಾಯಿಂಟ್ ಮಾಡಿರುವಂಥ ಸ್ಟಿಚ್ ಇರುತ್ತೆ. ಓಕೆನಾ? ಜಾಯಿಂಟ್ ಮಾಡಿರುವಂಥದ್ದು ಇದು ಎಷ್ಟು ಇಂಚಿದೆ ಅನ್ನೋದು ಅಳತೆ ಮಾಡ್ಕೊಳ್ಳಿ. ಇದು ಈಗ 3 ಇಂಚಿದೆ. ಅದು ಇಲ್ಲಿಂದ ನಾವು ಫಸ್ಟು ಅದನ್ನು ಮಾರ್ಕ್ ಮಾಡಬೇಕು. ಇದಾದ ನಂತರ ಎಕ್ಸ್ಟ್ರಾ 1 ಇಂಚು ಕೆಳಗಡೆ ಡೌನ್ಗೆ ಮಾರ್ಕ್ ಮಾಡಬೇಕು. ಏನಕ್ಕೆ ಅಂದರೆ ಇಲ್ಲಿ ಅರ್ಧ ಇಂಚು ನಮಗೆ ಈ ಡಾಟ್ನ ಸ್ಟಿಚ್ ಮಾಡೋದಕ್ಕೆ ಬೇಕಾಗುತ್ತೆ, ಮತ್ತು ಕ್ರಾಸ್ ಬೆಲ್ಟ್ ಜಾಯಿಂಟ್ ಮಾಡೋದಕ್ಕೆ ಅರ್ಧ ಇಂಚು ಬೇಕಾಗುತ್ತೆ. ಟೋಟಲಾಗಿ 1 ಇಂಚು ಕೆಳಗಡೆ ಎಕ್ಸ್ಟ್ರಾ ನಾವು ಕೆಳಗಡೆ ಸೈಡು ಮಾರ್ಕ್ ಮಾಡಬೇಕು. ಈಗ ನೋಡಿ, ಈ ಡಾಟ್ ಬಿಡ್ತಿರುತ್ತಲ್ವ, ಇಲ್ಲಿಂದ ಇಲ್ಲಿಗೆ ಈ ಶೇಪ್ನ ಈ ರೀತಿ ಕ್ರಾಸಾಗಿ ಮಾರ್ಕ್ ಮಾಡ್ಕೊಳ್ಬೇಕು. ಇದಾಯ್ತಲ್ವ? ನೆಕ್ಸ್ಟು 6ನೇ ಪಾಯಿಂಟ್ ಬಂದುಬಿಟ್ಟು ಈ ಶೇಪ್ ಬರಬೇಕು ನಮಗೆ. ಓಕೆ, ಈ ಶೇಪ್ಗೋಸ್ಕರ ಏನು ಮಾಡಬೇಕು ಅಂದರೆ ಅಳತೆ ಬ್ಲೌಸ್ನಲ್ಲಿ ಫ್ರಂಟ್ ಸೈಡ್ ಪಾರ್ಟು, ಈ ಅಳತೆ ಬ್ಲೌಸ್ನಲ್ಲಿ ಫ್ರಂಟ್ ಸೈಡ್ ಪಾರ್ಟು ಈ ಸ್ಲೀವ್ಸ್ ಜಾಯಿಂಟ್ ಮಾಡಿರುವಂಥ ಸ್ಟಿಚ್ ಏನಿರುತ್ತೆ, ಇಲ್ಲಿಂದ ಸೈಡ್ ಫಿಟ್ಟಿಂಗ್ ಕಡೆ ಕ್ರಾಸ್ ಬೆಲ್ಟ್ ಇರುತ್ತೆ ನೋಡಿ, ಅದನ್ನು ಅಳತೆ ಮಾಡ್ಕೊಳ್ಬೇಕು. ಇದು 5.5 ಇಂಚಿದೆ, 5.5 ಇಂಚಿದೆ. ಓಕೆ, ನಾವು ಈ ಹಾರ್ಮೋಲ್ ಮಾರ್ಕಿಂದನೂ ಟೋಟಲಾಗಿ ಇದು ರೆಡಿ 5.5 ಇದೆ ಅಲ್ವಾ, ಇಲ್ಲಿಂದ ಡೌನ್ಗೆ ಎಕ್ಸ್ಟ್ರಾ 1.5 ಇಂಚ್ ತೊಗೊಳ್ಬೇಕು. ಈ ಕಡೆ ಸೈಡ್ 1 ಇಂಚ್ ತೊಗೊಳ್ಬೇಕು, ಈ ಕಡೆ ಸೈಡ್ 1.5 ಇಂಚ್ ತೊಗೊಳ್ಬೇಕು. ಏನಕ್ಕೆ ಅಂದರೆ ಇಲ್ಲೂ ಅಷ್ಟೇ ಈ ಡಾಟ್ ಸ್ಟಿಚ್ ಮಾಡೋದಕ್ಕೆ ಅರ್ಧ ಇಂಚು, ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡೋದಕ್ಕೆ ಅರ್ಧ ಇಂಚು, ಮತ್ತು ಇಲ್ಲಿ ಸ್ಲೀವ್ ಜಾಯಿಂಟ್ ಮಾಡೋದಕ್ಕೆ ಅರ್ಧ ಇಂಚು. ಟೋಟಲಾಗಿ ಈ ಮಾರ್ಕಿಂದ ಕೆಳಗಡೆ 1.5 ಇಂಚು. ಫಸ್ಟ್ ರೆಡಿ ಎಷ್ಟಿದೆ ನೋಡ್ಕೊಳ್ಬೇಕು, ಅದಕ್ಕಿಂತ 1.5 ಇಂಚ್ ಎಕ್ಸ್ಟ್ರಾ ಕೆಳಗಡೆ ಡೌನ್ಗೆ ಮಾರ್ಕ್ ಮಾಡಿಕೊಂಡು ಈಗ ಈ ಶೇಪ್ ಏನಿದೆಯೋ ಈ ಶೇಪಿಂದ ಇದನ್ನು ಈ ರೀತಿ ಕ್ರಾಸ್ ಮಾಡಬೇಕು. ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು, ವಿಡಿಯೋನ ನೋಡಿ ಇನ್ನೊಂದು 2-3 ಸಲ ಕ್ಲಿಯರಾಗಿ ಅರ್ಥ ಆಗುತ್ತೆ. ಇದಾಯ್ತಲ್ವ? ನೆಕ್ಸ್ಟು 7ನೇ ಪಾಯಿಂಟು ನಮಗೆ ಫ್ರಂಟ್ ಸೈಡು ಆರ್ಮೋಲ್ ಶೇಪು, ಈಗ ಆಲ್ರೆಡಿ ಬ್ಯಾಕ್ ಸೈಡ್ ಇದೆ. ಫ್ರಂಟ್ ಸೈಡ್ ಆರ್ಮೋಲ್ ಶೇಪು ನಾನು ನಿಮ್ಗೆ ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಫಸ್ಟು ಡಾಟ್ಸ್ನ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಒಂದು ಕ್ಲಾರಿಟಿ ಬರುತ್ತೆ. ಈ ರೀತಿ ಫಸ್ಟು ಡಾಟ್ಸ್ನ ಮಾರ್ಕ್ ಮಾಡಿಕೊಂಡು ಈಗ ಇದನ್ನು ಈ ರೀತಿ ಫ್ರಂಟ್ ಸೈಡ್ ಆರ್ಮೋಲ್ ಶೇಪ್ನ ಮಾರ್ಕ್ ಮಾಡ್ಕೊಳ್ಬೇಕು. ಆಯ್ತಲ್ವ? ಲಾಸ್ಟು ಚೆಸ್ಟ್ ಪಾಯಿಂಟ್ ಏನಿರುತ್ತೋ ಈ ಚೆಸ್ಟ್ ಪಾಯಿಂಟ್ ನಾವು ಆಲ್ರೆಡಿ ಮಾರ್ಕ್ ಮಾಡಿರ್ತೀವಿ. ಸ್ಕೇಲ್ನ ಸ್ಟ್ರೈಟಾಗಿ ಇಟ್ಕೊಂಡು ಈ ರೀತಿ ಸ್ಟ್ರೈಟಾಗಿ ಒಂದು ಮಾರ್ಕ್ ಮಾಡಿ, ಮತ್ತೆ ಎಕ್ಸ್ಟ್ರಾ ಒಂದು 2 ಇಂಚಿಗೆ ಇನ್ನೊಂದು ಮಾರ್ಕ್ ಮಾಡಿ. ಇದು ಲಾಸ್ಟ್ ಪಾಯಿಂಟ್, 9ನೇ ಪಾಯಿಂಟ್, 8ನೇ ಪಾಯಿಂಟ್ ಚೆಸ್ಟು, 9ನೇ ಪಾಯಿಂಟು ಲಾಸ್ಟ್ ಎಕ್ಸ್ಟ್ರಾ 2 ಇಂಚ್ ಮಾರ್ಜಿನ್ನು. ಇಲ್ಲಿಗೆ ಟೋಟಲಾಗಿ ನೀವು ನೋಡ್ಬೋದು, ನಿಮಗೆ ಈ ರೀತಿ ಕಾಣಿಸ್ತಾ ಇದೆ. ನಾನು ನಿಮಗೆ ಲಾಸ್ಟ್ ಕ್ಲಾಸಸ್ಸಲ್ಲಿ ಥಿಯರಿ ಕ್ಲಾಸಸ್ಸಲ್ಲೂ ಡಯಾಗ್ರಾಮ್ ಮಾರ್ಕ್ ಮಾಡಿದಾಗ ಇದೇ ರೀತಿ ಇತ್ತು. ಓಕೆನಾ? ಈಗ ನಾವು ಡೈರೆಕ್ಟಾಗಿ ಪೇಪರ್ ಕಟಿಂಗ್ ಇಲ್ಲ ಲೈನಿಂಗ್ ಮೇಲೆ ಕಟಿಂಗ್ ಮಾಡಿದರೂ ಮಾರ್ಕಿಂಗ್ಸ್ ಇದೇ ರೀತಿ ಇರುತ್ತೆ, ಪಾಯಿಂಟ್ಸ್ ಸೇಮೇ ಇದೆ. ಈಗ ಇದನ್ನು ನಾವು ಕಟ್ ಮಾಡಬೇಕು. ಎಲ್ಲಿ ಕಟ್ ಮಾಡಬೇಕಂತ ತೋರಿಸ್ತೀನಿ. ಫಸ್ಟು ಮೇಲ್ಗಡೆ ಶೋಲ್ಡರು, ಇದಾದ ನಂತರ ನೋಡಿ ಈ ಶೇಪು, ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡೋದಕ್ಕಂತ ಇರುವಂಥ ಶೇಪು, ಮತ್ತು ಈ ಸೈಡ್ ಇದಾಯ್ತಲ್ವ. ನೆಕ್ಸ್ಟು ಫ್ರಂಟ್ ಸೈಡು ಆರ್ಮೋಲ್ ಶೇಪ್ ಡೈರೆಕ್ಟಾಗಿ ಮಾರ್ಕ್ ಮಾಡಿರ್ತೀವಿ. ಫ್ರಂಟ್ ಸೈಡ್ ಆರ್ಮೋಲ್ ಶೇಪ್ನ ಕಟ್ ಮಾಡಬೇಕು. ಇದಾದ ನಂತರ ಫ್ರಂಟ್ ಸೈಡು ನೆಕ್, ಓಕೆನಾ. ಇದಾದ ನಂತರ ನೋಡಿ ಇಲ್ಲಿ ಒಂದು 1/4 ಇಂಚ್ ಬಿಟ್ಟು, ಈ ಮಾರ್ಕ್ಗಿಂತ ಒಂದು 1/4 ಇಂಚ್ ಬಿಟ್ಟು ಕಟ್ ಮಾಡಿ. ಇದು ಫ್ರಂಟ್ ಸೈಡ್ ಪಾರ್ಟು ಕಟ್ ಮಾಡಿದಾಗ ಈ ರೀತಿ ಕಾಣಿಸುತ್ತೆ. ಓಕೆ, ಇದು ಕ್ಲಿಯರ್ ಆಯ್ತಲ್ವ. Next cross belt. ಈ ಕ್ರಾಸ್ ಬೆಲ್ಟ್ಗೋಸ್ಕರ ಏನು ಮಾಡ್ತೀರಂದರೆ, ಈ ಪೇಪರ್ ಕಟಿಂಗಲ್ಲಿ ತೋರಿಸ್ತಾ ಇದ್ದೀನಿ. ಈ ಪೇಪರ್ ಕಟಿಂಗಲ್ಲಿ ಯಾವ ರೀತಿ ತೋರಿಸ್ತೀನೋ ಆ ರೀತಿ ಕಟ್ ಮಾಡಿ. ಮತ್ತು ನಿಮಗೆ ಲೈನಿಂಗಲ್ಲೂ ತೋರಿಸ್ಕೊಡ್ತೀನಲ್ವ, ಅದರಲ್ಲಿ ಯಾವ ರೀತಿ ತೋರಿಸ್ತೀನೋ ಅದರಲ್ಲಿ ಆ ರೀತಿ ಕಟ್ ಮಾಡಿವ್ರಂತೆ. ಈಗ ಫಸ್ಟು ಈ ಪೇಪರ್ ಕಟಿಂಗಲ್ಲಿ ಒಂದು ಇಷ್ಟು ಪೀಸ್ನ ನೀವು ಫಸ್ಟ್ ಕಟ್ ಮಾಡ್ಕೊಳ್ಳಿ. ಒಂದು ಸೈಡು, ಈ ಸೈಡು, ಒಟ್ಟು ಎರಡು ಸೈಡು, ಯಾವುದಾದ್ರೂ ಎರಡು ಸೈಡು, ಈ ಕಡೆ ಸೈಡು ಮತ್ತು ಕೆಳಗಡೆ ಸೈಡು ಸ್ಟ್ರೈಟ್ ಇರಲಿ. ಇದನ್ನೇನು ಮಾಡಬೇಕಂದ್ರೆ ಅರ್ಧ ಇಂಚ್ ಮಾರ್ಜಿನಿಗೆ ಫಸ್ಟ್ ಒಂದು ಮಾರ್ಕ್ ಮಾಡ್ಕೊಳ್ಬೇಕು.
ಓಕೆನಾ? ಮತ್ತು ಈ ಕಡೆ ಸೈಡು ಸ್ಟ್ರೈಟಾಗಿ ಮಾರ್ಕ್ ಮಾಡಿರ್ತೀವಿ, ಇಲ್ಲೂ ಒಂದು ಮಾರ್ಕ್ ಮಾಡಬೇಕು ಈ 1/4 ಇಂಚ್ ಬಿಟ್ಟು. ಈ ರೀತಿ ಮಾರ್ಕ್ ಮಾಡಿದ ನಂತರ ಅಳತೆ ಬ್ಲೌಸ್ನಲ್ಲಿ ಸೊಂಟದ ಅಳತೆನೇ ನಾವು ಮಾರ್ಕ್ ಟೋಟಲಾಗಿ ಅಳತೆ ಮಾಡ್ಕೊಂಡಿರ್ತೀವಿ. ಅದರಲ್ಲಿ 1/4 ಭಾಗ ಅಂದರೆ ಈಗ 28 ಇಂಚು ಸೊಂಟದ ಅಳತೆ ಬಂತು, ಅದರನ್ನು 4 ಭಾಗ ಮಾಡಿದರೆ ಎಷ್ಟು ಬಂತು? 7 ಇಂಚ್ ಬಂತಲ್ವ? ಆ ರೀತಿ ನೀವು ಅಳತೆ ಬ್ಲೌಸ್ನಲ್ಲಿ ಸೊಂಟದ ಅಳತೆನ ಅಳತೆ ಮಾಡಿಕೊಂಡು ಅದನ್ನು 4 ಭಾಗ ಮಾಡಿ ಅದರಲ್ಲಿ ಒಂದು ಭಾಗಕ್ಕೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇಲ್ಲಿಂದ ಮತ್ತೆ ಎಕ್ಸ್ಟ್ರಾ 2 ಇಂಚ್ ಮಾರ್ಜಿನ್. ಇದರಲ್ಲಿ ಫಸ್ಟ್ ಪಾಯಿಂಟ್ ಏನು, ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳೋದು. ಸೆಕೆಂಡ್ ಪಾಯಿಂಟ್ ಈ ಕಡೆ ಸೈಡು 1/4 ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳೋದು. ಸ್ಟ್ರೈಟ್ ಇರಬೇಕು ಈ ಕಡೆ ಸೈಡು ಮತ್ತು ಕೆಳಗಡೆ ಸೈಡು ಆಲ್ರೆಡಿ ಫಸ್ಟೇ ಕಟ್ ಮಾಡ್ಕೊಂಡಿರಬೇಕು. ನೆಕ್ಸ್ಟ್ ಥರ್ಡ್ ಪಾಯಿಂಟ್ ಬಂದುಬಿಟ್ಟು ವೇಸ್ಟ್ ಮೆಜರ್ಮೆಂಟ್ನ ಅಳತೆ ಮಾಡಿಕೊಂಡು ಅದರಲ್ಲಿ 1/4 ಭಾಗಕ್ಕೂ ಒಂದು ಮಾರ್ಕ್ ಮಾಡಿಕೊಂಡು ಇದನ್ನು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ 2 ಇಂಚು ಹೊಲಿಗೆ ಹಾಕೋದಕ್ಕೆ ನೆಕ್ಸ್ಟ್ ಅಳತೆ ಮಾಡಿಕೊಂಡು ಅದನ್ನು ಸ್ಟ್ರೈಟಾಗಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದು ಫೋರ್ತ್ ಪಾಯಿಂಟ್. ನೆಕ್ಸ್ಟು ಉಕ್ಸ್ ಪಟ್ಟಿ ಮತ್ತು ಸೈಡ್ ಫಿಟ್ಟಿಂಗ್ ಕಡೆ ಅಳತೆ ಬ್ಲೌಸ್ನಲ್ಲಿ ಕ್ರಾಸ್ ಬೆಲ್ಟ್ ವಿಡ್ತ್ ಎಷ್ಟೆಷ್ಟು ಇಂಚಿದೆ ಅನ್ನೋದು ತೊಗೊಳ್ಬೇಕು. ನೋಡಿ, ಇದು ಉಕ್ಸ್ ಪಟ್ಟಿ ಸೈಡು ರೆಡಿ, ಇದು 2.75 ಇಂಚಿದೆ. ಈ ಕಡೆ ಸೈಡು 2 ಇಂಚಿದೆ, ಒಂದು ಸ್ವಲ್ಪ ಡಿಫ್ರೆನ್ಸ್ ಇದೆ, ಪರವಾಗಿಲ್ಲ ಇರಲಿ. ನಮಗೆ ಉಕ್ಸ್ ಪಟ್ಟಿ ಸೈಡ್ ಅಳತೆ ಬ್ಲೌಸ್ನಲ್ಲಿ ಎಷ್ಟಿರುತ್ತೋ ನೋಡಿ ಅಷ್ಟನ್ನು ಮಾರ್ಕ್ ಮಾಡಿ. ಈಗ ಇದು 2.75 ಬಂತಲ್ವ, 2.75. ಇದ್ರ ಮೇಲ್ಗಡೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಅಟ್ಯಾಚ್ ಮಾಡೋದಕ್ಕೆ. ಮತ್ತು ಸೈಡ್ ಫಿಟ್ಟಿಂಗ್ ಕಡೆ 2 ಇಂಚು, ಇದಕ್ಕಿಂತ ಮೇಲೆ ಒಂದು ಅರ್ಧ ಇಂಚು ಮಾರ್ಜಿನ್ ಎಕ್ಸ್ಟ್ರಾ ಸೈಡ್ ಫಿಟ್ಟಿಂಗ್ ಮಾಡೋದಕ್ಕೆ. ಈಗ ಈ ಎರಡು ಮಾರ್ಜಿನ್ಸ್ ಎಕ್ಸ್ಟ್ರಾ ಮಾರ್ಜಿನ್ಸ್ ಏನು ತೊಗೊಂಡಿದ್ದೀವೋ ಈ ಎಕ್ಸ್ಟ್ರಾ ಎರಡು ಮಾರ್ಜಿನ್ಸ್ನ ಈ ರೀತಿ ಒಂದು ಶೇಪ್ ಕೊಟ್ಟಿದ್ದೀವಿ ಅಂದರೆ ಇದು ಕ್ರಾಸ್ ಬೆಲ್ಟ್ ಶೇಪ್. ಕ್ಲಿಯರ್ ಆಯ್ತಲ್ವ? ಇದು ಲಾಸ್ಟ್ ಪಾಯಿಂಟು. ಕ್ರಾಸ್ ಬೆಲ್ಟು ಇಷ್ಟೇ ಇರುತ್ತೆ ಕಟಿಂಗ್ ಮಾಡೋದು. ನೋಡಿ, ಪರ್ಫೆಕ್ಟ್. ಇಲ್ಲಿವರೆಗೂ ನಿಮಗೆ total back side part, front side part with cross belt 3 theory classes ಮತ್ತು ಪ್ರಾಕ್ಟಿಕಲ್ ಕ್ಲಾಸಸ್ಸಲ್ಲಿ ಇಲ್ಲಿವರೆಗೂ ಕವರ್ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಲೈನಿಂಗ್ ಮೇಲೆ ಇನ್ನಷ್ಟು ಡೀಟೇಲಾಗಿ ಇನ್ನಷ್ಟು ಸಿಂಪಲ್ ಪಾಯಿಂಟ್ಸ್ನ ತೊಗೊಂಡು ಲೈನಿಂಗ್ ಮೇಲೆ ಮಾರ್ಕಿಂಗ್ ಮಾಡ್ತೀನಿ. ಅದರಲ್ಲಾದರೆ ನಿಮಗೊಂದು ಫುಲ್ ಕ್ಲಾರಿಟಿ ಬರುತ್ತೆ. ಯಾಕಂದರೆ ಒರಿಜಿನಲ್ ನಾವು ಲೈನಿಂಗ್ ಮೇಲೆ ಕಟ್ ಮಾಡೋದ್ರಿಂದ ಲೈನಿಂಗಲ್ಲಿ ಏನಂದರೆ ಇನ್ನಷ್ಟು ಕ್ಲಾರಿಟಿ, ಇನ್ನಷ್ಟು ಸಿಂಪಲ್ ಪಾಯಿಂಟ್ಸ್ ಜೊತೆಗೆ ನಾನು ನಿಮಗೆ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡಿ ತೋರಿಸ್ತೀನಿ. ಇನ್ನು ಸ್ವಲ್ಪ ಕ್ಲಿಯರಾಗಿ ಅರ್ಥ ಆಗುತ್ತೆ. ಪೇಪರ್ ಕಟಿಂಗು ಇಷ್ಟು ಈ ವಿಡಿಯೋದಲ್ಲಿ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಿಮಗಿದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನೂ 2-3 ಸಲ ವಿಡಿಯೋ ನೋಡಿ ಸಾಧ್ಯವಾದಷ್ಟು ಅರ್ಥ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ ಅಂತ ತಿಳಿಸ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.